64ನೇ ಇಸ್ವಿಯಿಂದ ಕೆಲಸ ಮಾಡಿಕೊಂಡು ಬಂದಿದ್ದೇನೆ. ಇಲ್ಲಿ ನಿಮ್ಮ MP ಆಗಿದ್ದೆ. ಎಷ್ಟೋ ನಿಮ್ಮ ಮನೆಗಳಲ್ಲಿ, ನಿಮ್ಮ ಸಂಸ್ಥೆಗಳಲ್ಲಿ ಬಂದಿದ್ದೇನೆ. ಅದಕ್ಕೆ ನಾನು ಹೆಚ್ಚು ಮಾತನಾಡಬೇಕಂತಿಲ್ಲ. ಎಲ್ಲ ನಮ್ಮ ಹಿರಿಯ ನಾಯಕರು ಬಂದಿದ್ದಾರೆ. ನಮ್ಮ ಕ್ಯಾಂಡಿಡೇಟ್ ಅಂಜಲಿ ಅವರು ಬಂದಿದ್ದಾರೆ, ದೇಶಪಾಂಡೆಜಿಯವರು ನಮ್ಮ ಹಿರಿಯ ನಾಯಕರು, ಜಾರ್ಜ್ ಸಾಬ್ರು ನಮ್ಮ ಮಂತ್ರಿಯವರು. ನಿಮ್ಮನ್ನೆಲ್ಲರನ್ನು ನೋಡಿ ಬೈದು ಕೆಲಸ ಮಾಡಿ ಬರುವವರು ನಿಮ್ಮ MLA ಇದ್ದಾರೆ. ನಾನು ಎರಡೇ ಮಾತು ಹೇಳಬೇಕಾಗಿದೆ ಇವತ್ತು. ನಮ್ಮ ಕ್ಯಾಂಡಿಡೇಟ್ನ ವಿಷಯ ನಿಮಗೆ ಗೊತ್ತಿದೆ. ಒಳ್ಳೆಯವರು, ಮಹಿಳೆಯವರು ಯಾವಾಗಲೂ ಗಂಡಸರಿಗಿಂತ ಹೆಚ್ಚು ಕೆಲಸ ಮಾಡ್ತಾರೆ, ಹೌದಾ? ಸರಿ. ನಾನು MP ಇದ್ದೆ, ಎಷ್ಟು ಕೆಲಸ ಮಾಡಿದೆ ಇಲ್ಲಿ ಅಂತ ನಿಮಗೆ ಗೊತ್ತಿದೆ. ಕಾಂಗ್ರೆಸ್ MP ಬರಲಿಲ್ಲ. ಈಗ ಪುನಃ ಒಬ್ಬ ಕಾಂಗ್ರೆಸ್ MP ಅನ್ನು ತರಲಿಕ್ಕೆ ನಿಮಗೆ ಸಂದರ್ಭ ಆಗಿದೆ. ಎಲ್ಲರೂ, ಮಹಿಳೆಯರು ಮಾತ್ರ ಅಲ್ಲ, ನಮ್ಮ ಅಣ್ಣ ತಮ್ಮಂದಿರು ಕೂಡ ಹೋಗಿ ನಿಮ್ಮ ಮತವನ್ನು ನೀಡಿ ಕಾಂಗ್ರೆಸ್ಸಿನ ಅಭ್ಯರ್ಥಿಗೆ ಗೆಲ್ಲಿಸ್ಬೇಕಂತ ಹೇಳಿ. ನಾನು ಸ್ವಲ್ಪ BJP ಕ್ಯಾಂಡಿಡೇಟ್ನ ವಿಷಯ ಇವತ್ತು ಹೇಳಬೇಕಾಗ್ತದೆ. ಸ್ಪೀಕರ್ ಇದ್ದರು, ಸೋತರು, ಪರವಾಗಿಲ್ಲ, ಈಗ ಬಂದಿದ್ದಾರೆ ಸಿರ್ಸಿಯಿಂದ. ನಾನು ಒಂದೇ ಒಂದು ಕಾರ್ಯಕ್ರಮದ ವಿಷಯ ಹೇಳಬೇಕು. ಬೆಂಗಳೂರಿನಲ್ಲಿ ದೊಡ್ಡ ಪ್ರೊಟೆಸ್ಟ್ ಮೀಟಿಂಗ್ ಆಯಿತು. ಸುಮಾರು ಎಷ್ಟು ಲಕ್ಷ ಬಂದಿದ್ರು? ಅದೇ ಎಷ್ಟು ಜನ ಇದ್ರು? ಒಂದು 4-5 ಲಕ್ಷ ಇಡೀ ಕರ್ನಾಟಕದಿಂದ. ಆದರೆ ನಮ್ಮ ಜಿಲ್ಲೆಯಿಂದ ಎಲ್ಲರೂ ಬಂದಿದ್ರು. ಸಾವಿರ ಸಾವಿರ ಜನರು ಅಲ್ಲಿ ಬಂದು ಬಿಸಿಲಿನಲ್ಲಿ ಕೂತಿದ್ರು ಧರ್ಮದಲ್ಲಿ. ನಮ್ಮ ಅತಿಕ್ರಮಣದ ಅಧಿಕಾರವನ್ನು ಸರಿ ಮಾಡಿ ಕೊಡಿರಿ ಅಂತ. ನಮ್ಮ ಜಿಲ್ಲೆಯಿಂದ, ಸಿರ್ಸಿಯಿಂದ, ಕಾರವಾರದಿಂದ, ಇಲ್ಲಿಂದ ಎಷ್ಟೋ ಜನ ಇದ್ರು. ನಾನು ಹೋಗಿದ್ದೆ, ಇಡೀ ದಿವಸ ಕೂತರು. ನಮ್ಮ ಸ್ಪೀಕರು ವಿಧಾನಸೌಧದಿಂದ 1 ಕಿಲೋಮೀಟರ್ ಬರಲಿಲ್ಲ. ತಮ್ಮ ಜನರ ಮುಂದೆ ಬಂದು ಮಾತಾಡಿ, ಸಹಾಯ ಮಾಡ್ತೀನಿ, ನಿಮ್ಮ ಇದ್ದಂತಹ ಕಾರ್ಯಕ್ರಮಗಳನ್ನು ನೋಡ್ಕೊಳ್ತೀನಿ, ನಿಮಗೆ ನಾನು ರಿಲೀಫ್ ಕೊಡ್ತೀನಿ ಅಂತ ಮಾತು ಹೇಳಲಿಕ್ಕೆ ಈ ಸ್ಪೀಕರ್ ಹೊರಗೆ ಬರಲಿಲ್ಲ. ಇವತ್ತು ಬಂದು ನಿಮ್ಮ ಹತ್ರ ಮತ ಕೇಳ್ತಾ ಇದ್ದಾರೆ. ಕಷ್ಟದಲ್ಲಿ ಇದ್ದಾಗ ನಿಮ್ಮ ಹತ್ರ ಬರಲಿಕ್ಕೆ ಸಾಧ್ಯ ಆದಂತಹ ಒಬ್ಬ ಅಭ್ಯರ್ಥಿಗೆ ಗೆಲ್ಲಿಸ್ತೀರಾ? ಇವತ್ತು ಜನರು ನೀರು ಕೊಡಿ, ನೀರು ಕುಡಿದು ಅಲ್ಲಿ ಕೂತಿದ್ರು ಬೆಳಗಿಂದ ಸಾಯಂಕಾಲವರೆಗೆ. ಹೊರಗೆ ಬರಲಿಲ್ಲ ಸ್ಪೀಕರು. ಸ್ಪೀಕರ್ನವರು ಅಸೆಂಬ್ಲಿಯಲ್ಲಿ ಇದನ್ನು ಎತ್ತಿಸಬಹುದಿತ್ತು, ಇಲ್ಲ. ಕಣ್ಣಲ್ಲಿ ರಕ್ತ ಇಲ್ಲ. ಬಡ ಜನರ ವಿಷಯ ಅವರಿಗೆ ಏನು ಕೇರ್ ಇಲ್ಲ. ಬಿಜೆಪಿಯವರ ಹಾಗೆ ಈಗ ಎಲ್ಲ ದೇಶದಲ್ಲಿ ಒಂದು ಸ್ಲೋಗನ್ ಇದೆ, ಹಮ್ ದೋ ಹಮಾರೆ ದೋ. ಮೊದಲು ನಾವು ಫ್ಯಾಮಿಲಿ ಪ್ಲಾನಿಂಗಿಗೆ ಹೇಳ್ತಾ ಇದ್ವು, ನಾವು ಇಬ್ಬರು ನಮಗೆ ಇಬ್ಬರು ಅಂತ. ಈಗ ಏನು ಹೇಳ್ತಾರೆ ಜನರು? ಯೇ ದೋ ಬೇಚ್ತೆ ಹೈ, ಯೇ ದೋ ಖರೀದ್ತೆ ಹೈ. ಮೋದಿ ಶಾ ಮಾರಾಟ ಮಾಡುವುದು ದೇಶವನ್ನು, ಅಂಬಾನಿ ಅದಾನಿ ಅವರು ಕಿತ್ಕೊಳ್ಳೋದು.
हेलो. कोण? हाँ, क्या गिफ्ट? मैं आता हूँ कि इधर थोड़ा मीटिंग है, लेके आता हूँ.
ಯೇ ದೋ ಇನ್ಕೆ ದೋ और ಚಾರೋ ಗುಜರಾತಿ. ನೋಡಿ, ಇವತ್ತು ನಾನು ಹೇಳುವುದು ನಿಮ್ಮ ಹತ್ರ, ದೇಶದಲ್ಲಿ ನಿಮ್ಮ ದುಡ್ಡಿಂದ, ಎಲ್ಲರ ದುಡ್ಡಿನಿಂದ 70 ವರ್ಷಗಳಿಂದ ಪಬ್ಲಿಕ್ ಸೆಕ್ಟರ್ ಅನ್ನು ಬೆಳೆಸಿದ್ರು. ಕೋಟಿ ಕೋಟಿ ಕೆಲಸ ಆಯಿತು ನಮ್ಮ ಹುಡುಗರಿಗೆ ಹುಡುಗಿಯರಿಗೆ, ಎಲ್ಲ ನಮ್ಮ ಡೆವಲಪ್ಮೆಂಟ್ ಆಯಿತು. ಇವತ್ತು ಕೂತ್ಕೊಂಡು ಡೆಲ್ಲಿಯಲ್ಲಿ ಎಲ್ಲ ಪಬ್ಲಿಕ್ ಸೆಕ್ಟರ್ ಅನ್ನು ಮಾರ್ತಾ ಇದ್ದಾರೆ. ಯಾರಿಗೆ? ಅದಾನಿಗೆ, ಅಂಬಾನಿ.
हॅलो.
ನಿಮ್ಮ ದುಡ್ಡು ನಮ್ಮ ದುಡ್ಡು ಯಾರ ಜೇಬಿಗೆ ಹೋಗ್ತಾ ಇದೆ?
सांग. शिरवाड, शिरवाड.
ಇವರ ಜೇಬಿನಲ್ಲಿ.
ना ना ना, कितें सांग.
ನಿಮ್ಮ ರೈಲ್ವೇಸು, ನಿಮ್ಮ ಏರ್ಲೈನ್ಸು, ನಿಮ್ಮ ಏರ್ಪೋರ್ಟ್ಸು, ದೇಶದಲ್ಲಿ ಮಾಡಿದಂಥ ಎಲ್ಲ ನಮ್ಮ ಕೆಲಸ ಪ್ರೈವೇಟ್ ಸೆಕ್ಟರ್ನಲ್ಲಿ ಇವರಿಬ್ಬರಿಗೆ ಹೋಗ್ತಾ ಇದೆ.
यो एकलेच हांगा. येता. येता, येता, येता. खंय आसा? चडशें नाका.
ಅದಕ್ಕೆ ನಾನು ಹೇಳುದು, ಪುನಃ ಇವರು ಬಂದರೆ ಎಲ್ಲ ಮುಗೀತು.
ना, येता, येता. येता, येता, येतो.
ಏನೋ ಉಳಿದಿದೆಯೋ ಅದನ್ನು ಮುಗಿಸ್ತಾರೆ, ಆದರೆ ಹೆಚ್ಚಿಗಿಂತ ಹೆಚ್ಚು is bar 400 ಪಾರ್ ಅಂತ ಹೇಳಿ 400 ನಮಗೆ ಸೀಟ್ ಬರ್ಬೇಕಂತ.
येयलो, येयलो.
ಯಾಕೆ 400 ಸೀಟ್ ಬಂದರೆ ಪಾರ್ಲಿಮೆಂಟ್ನಲ್ಲಿ ಸಂವಿಧಾನವನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಆಗ್ತದೆ, ಕಾನ್ಸ್ಟಿಟ್ಯೂಷನ್ ಅನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ 400 ಸೀಟ್ ಬಂದರೆ. ಏನು ಸಂವಿಧಾನ ಬದಲಾಯಿಸಿ SC ST ಅವರ ರಿಸರ್ವೇಶನ್ ತೆಗಿಬೇಕು, ಹಿಂದುಳಿದ ವರ್ಗದವರಿಗೆ ಕೊಟ್ಟಂತ ಎಲ್ಲ ಕೆಲಸ ಮುಗಿಸ್ಬೇಕು, ಇದು ಹಿಂದೂ ರಾಷ್ಟ್ರ ಆಗಬೇಕು, ಬೇರೆಯವರಿಗೆ ಇಲ್ಲಿ ಸ್ಥಾನ ಇಲ್ಲ, ಮಾನ ಇಲ್ಲ, ಜಾಗ ಇಲ್ಲ ಅಂತ. ಅದಕ್ಕೆ ಇವತ್ತು ಜನರು ಸ್ವಾಮಿ ಸಾಕಾಯ್ತು, 400 ಅಲ್ಲ 200 ಕೂಡ ನಾವು ಕೊಡೋದಿಲ್ಲ ಅಂತ ತೀರ್ಮಾನ ಮಾಡಿದ್ರು. ನಾನು ನಿಮಗೆ ಹೇಳೋದು, ಈ ಕ್ಷೇತ್ರದಿಂದ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಿಂದ 20 ವರ್ಷ ಕಾಂಗ್ರೆಸ್ MP ಬರಲಿಲ್ಲ. ಈ ಸಲ ನೀವೆಲ್ಲರೂ ಒಂದಾಗಿ ನಮ್ಮ ಕ್ಯಾಂಡಿಡೇಟನ್ನು ಗೆಲ್ಲಿಸಬೇಕಂತ ಹೇಳಿ ಬೇಡ್ಕೊಳ್ತಾ ಇದ್ದೀನಿ.